ಕೂಡಿರಿ ಬಾಳ ಇಂಪ, ಹಾಡಿ ಹೇಳುವೆ ಸಿದ್ಧರ ದರ್ಪ. ಸಭ ಕೂಡಿರಿ ಬಾಳ ಇಂಪ, ಹಾಡಿ ಹೇಳುವೆ ಸಿದ್ಧರ ದರ್ಪ. ಹಾಲಾಕ ಬಂದಿರಿ ಹೇಳಾರ್ ಹೊಂಟಿರಿ ಬಾಯಿ, ಮುಂದ ತರಬೀರಿ ನಿಮ್ಮ ಜೀಪ. ಹಾಲಾಕ ಬಂದಿರಿ ಹೇಳಕ್ಕೆ ಬರುವುದಿಲ್ಲ, ಮಾರಿ ಆಗ್ಯಾದ ನಿಮ್ಮದು ಕೆಂಪ.
ದರ್ಪ ಆಡ್ಲಾಕ ಬಂದೇರಿ ಕೇಳಾಕೆ ಬರದೊಲ್ಲ, ಪ್ರಶ್ನೆ ಮಾಡ್ಕೊರ ನೀವು ನೆಂಪ. ಆಡ್ಲಾಕ ಬಂದೇರಿ ಕೇಳಾಕೆ ಬರೋದಲ್ಲ, ಪ್ರಶ್ನೆ ಮಾಡ್ಕೊರ ನೀವು ನೆಂಪ.
ಕೇಳಿದ ಪ್ರಶ್ನೆಕ ಬೆಂಕಿಗೆ ಕುಂತೀರಿ, ಮಾರಿಯಾಗ್ಯಾದ ನಿಮ್ಮದು.
ನಿಮ್ಮದು ಕೆಂಪ.
ಹೇಳಿದ ಪ್ರಶ್ನೆ ನಿಮಗ ಹೇಳಕ್ಕೆ ಬರುವುದಿಲ್ಲ, ಜಡ ಕಟ್ಟಿ ತಂದ್ರಿ ಜೀಪ. ಮಾಡ್ಬೇಡ್ರಿ ದರ್ಪ, ಹಾಡ್ಬೇಡ್ರಿ, ಏಯ್ ಮಾಡ್ಬೇಡ್ರಿ ದರ್ಪ, ಹಾಡ್ಬೇಡ್ರಿ ಕೊರಪ, ಸರಳ ಹಿಡಿ ತಂಗಿ ಶೇಪ.
ನೆರೆದ ಸಬದಾಗ ಮೆರೆದ ಹೋಗ್ಬೇಕಾದ್ರ ವೀರ ಮದಗೊಂಡನ ಕೃಪಾ. ನೆರೆದ ಸಬದಾಗ ಮೆರೆದ ಹೋಗ್ಬೇಕಾದ್ರ ವೀರ ಮದಗೊಂಡನ
ಪ್ರಶ್ನೆ ಮಾಡ್ಕೋರೆ ನೀವು ನೆಪ. ಹಾಳಾಕ ಬಂದೇರಿ ಹೇಳಕ್ಕೆ ಬರೋದು, ಪ್ರಶ್ನೆ ಮಾಡ್ಕೋರೆ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದೆ ಸುಖರ. ದಶರಥ ರಾಜ ಧರಣಿಕೇಶ್ವರ ಮಗನಿಗೆ ಬಾಣ ಹೊಡೆದ ಮಾಡಿ ತಪ್ಪ. ದಶರಥ ರಾಜ ಆಗ್ಯದ ಕೋಪ, ಮಾಡ್ತಿದ್ದ ದುಃಖ ಕೆಟ್ಟ ಕೊಟ್ಟ ಶ್ರಾಪ. ಏ ಸಿಟ್ಟಿಗೇರಿ ಅವ ಕೆಟ್ಟ ಶ್ರಾಪ ಕೊಟ್ಟ, ಕೊಟ್ಟನ ಕೆಟ್ಟ ಶ್ರಾಪ. ದಶರಥ ರಾಜಾಗ ಶ್ರಾವಣ ಬಾಳ ಕೊಟ್ಟ ಮಾಡಿದ ಅಪರ.
ಪ್ರಶ್ನೆ ಮಾಡ್ಕೋರ ನೀವು ನೆಪ. ಹಾಳಾಕ ಬಂದೇರಿ ಕೇಳಾಕೆ ಬರೋದು, ಪ್ರಶ್ನೆ ಮಾಡ್ಕೋರ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದೆ ಸುಖ ರೂಪ. ದಶರಥ ರಾಜ ಶ್ರಾವಣ ಬಾಳಗ ಬಾಣ ಹೊಡೆದ ಮಾಡಿ ತಪ್ಪ. ಏ ಶ್ರಾವಣ ಬಾಳ ತಾಯಿ ತಂದಿ ಗೋಳ, ಶ್ರಾವಣ ಬಾಳ ತಾಯಿ ತಂದಿ ಗೋಳ ಹರಿಲರದಂಗಾಯ್ತು ನೆಪ.
ಸಿಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ
ಶ್ರಾಪ.
ಸಿಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ
ಸಬಕೋಡಿರಿ ಬಾಳೆಯಂಬ ಹಣೆ ಹೇಳುವೆ ಸಿದ್ಧಾರ ದರ್ಪ. ಸಬಕೋಡಿರಿ ಬಾಳೆಯಂಬ ಹಣೆ ಹೇಳುವೆ ಸಿದ್ಧಾರ ದರ್ಪ. ಅಲ್ಲಕ ಬಂದೇರಿ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರೆ ನೀವು ನೆಪ. ಅಲ್ಲಕ ಬಂದೇರಿ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರೆ ನೀವು ನೆಪ.
ಏ ಲಜ್ಜನ ಮಠದಾಗ ಉಪದೇಶ ಬೇಡಿದ ಅರ್ಕೇರಿ ಸಿದ್ದಪ್ಪ. ಸಿದ್ಧಲಿಂಗ ಹೇಳನ ಗುರುವಿನ ಗುರುವ ಮುಮ್ಮೆಟ್ಟಗುಡದಾಗ ನಿಮ್ಮಪ್ಪ. ಮಾಡಿನ ಸೇವ ಆಗೆನ್ನ ಗುರುವ, ಮಾಡಿನ ಸೇವ ಆಗೆನ್ನ ಗುರುವ ಮಾದಣ ಮದವಣ್ಣ ಭೇಟಿಲಿಂಪ. ಏ ವರಸಿಗೆ ಚಟ್ಟಿ ಬಂಡರ ಲೂಟಿ ಬಂಡರ ಹಾರ್ಯಾದ ಧೂಪ. ಏ ವರಸಿಗೆ ಚಟ್ಟಿ ಬಂಡರ ಲೂಟಿ ಬಂಡರ ಹಾರ್ಯದ ಧೂಪ.
ದರ್ಪ ಸಬಗೋಡರಿ ಬಾಳೆಯಪ್ಪ ಹಣೆ ಹೇಳುವೆ ಸಿದ್ಧಾರ ದರ್ಪ. ಅಲ್ಲಕ ಬಂದೇರಿ ಕೇಳಾಕ ಬರುದು ಅಲ್ಲ ಪ್ರಶ್ನೆ ಮಾಡ್ಕೋರೆ ನೀವು ನೆಪ. ಅಲ್ಲಕ ಬಂದೇರಿ ಕೇಳಾಕ ಬರುದು ಪ್ರಶ್ನೆ ಮಾಡ್ಕೋರೆ ನೀವು ನೆಪ.
ಯಾಕ ಸುಮಿತ್ರವ ಏನತ್ತಾಳ?
ಹೇಳ್ರಿ.
ಆಕೆ ಸುಳ್ಳು ಹೇಳಿಲ್ಲ.
ಏನತ್ರಿ?
ಬೇರಾಣ ದೇವರ ಹಾನಿ ಮಾಡಿ ಹೇಳಿದಳು, ಯಾರ ಜೋಡಿನ ಏನ ತನಕ ಕೂಡಿ ಹಾಡಿಲ್ಲತ್ತ.
ಕೂಡಿ ಹಾಡಿಲ್ಲ.
ಯಾಕಂದ್ರೆ ಯಾರಿಗೂ ನೆಂಬಾಕಿನಿ ಅಲ್ಲಕ್ಕಿ.
ಅಣ್ಣ ತಮ್ಮರಿಗೆ ನೆಂಬಾಲ, ಅವ್ವಪ್ಪಗೆ ನೆಂಬಾಲ, ಯಾರಿಗೆ ನೆಂಬು ಗಿರಕಿನೇ ಅಲ್ಲದು.
ಆ ಅದಕ್ಕ ಹಡದ ಅಪ್ಪಗಳಿಗೆ ಹೇಳ್ತಾಳ, ಬಾಯನ ಜೋಲ ಸೋರ್ತದ ಬಾಯಿಲಿ ಹೇಳ್ತಾಳ.
ಹೆಂಗ ಯವ್ವ?
ಎಂತಕ್ ಹುಟ್ಟಾಡ್ರಿ ಮತ್ತೆ ಹೇಳ, ಅವ್ನು ಬುಧವಾರ ಹುಟ್ಟ್ಯದ ಇವನು ಅವನು ಪಂಚಮಿ
ನೀವು ಒಂದು ದಗದ ಮಾಡೋದಿತ್ತು, ಹುಟ್ಟದಕ್ರೆ ಗಪ್ಪು ಮಾಡಿ ಬಿಡ್ಬೇಕಿತ್ತು ಅದಕ್ಕೆ.
ಗಪ್ ಮಾಡಿದ್ರೆ ಪಾಪ ಹತ್ತಿತ್ತು.
ಅದಕ್ಕೆ ನೀವು ಪಾಪ ಅಂದಿರಿ, ಈಗ ನಿಮಗೆ ಪುಣ್ಯ ಮಾಡ್ಲಾಗ್ತದ ಅದು.
ಅದಕ್ಕೆ ಹೇಳ್ತಲ್ಲ, ಎಲ್ಲಾರೊಳಗೆ ಇದು ಮಗಳು ಹೆಂಗ್ ಹುಟ್ಟಿ ಅದಕ್ಕೆ ಯಾವಾಗ ಕತಿ ಅಂತ ಹೇಳ್ದಳಕ್ಕಿ
ಹಾ, ಎಂತೆಂತ ಹೇಳಿದ್ರಿ.
ಸಾದಾ ಹೇಳಿಲ್ಲ.
ಹಾ
ಪ್ರಥಮದಲ್ಲಿ ಬಂದು ಕತಿ ಹೇಳ್ಕೊತ ಬಂದಳು.
ಹಾ
ಆಕಿ ಹೇಳ್ಕೊತ ಒಳಗೆ ಏನ್ ತಿಳಿಲಿಲ್ಲ.
ಹಾ,
ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ.
ತಿಪ್ಪೆ ಹುಟ್ಟ್ಯಾನೆ.
ಖರೇದಿಲ್ಲ.
ಹಾ,
ತಿಪ್ಪ್ಯಾಗ ಏನ್ ಹೆಣ್ಣಿತ್ತು ಅಲ್ಲಿ ಗಂಡ ತಯಾರು ಮಾಡಿಬಿಡ್ತ.
ಗೋರಖನಾಥ ತಿಪ್ಪೆ ಹುಟ್ಟಬೇಕಾಗಿದ್ರೆ ಬೂದಿ ಮಸಮ ಕಾರಿಗೆ ತಂದಕ್ಕೆ ಅದು ನೀಡಿದ ಬಳಕ ಆಕಿ ತಿಪ್ಪ್ಯಾಗ ಹೋಗಿ ಚಲ್ದ ಬಳಕ ಹನ್ನೆರಡು ವರ್ಷ ತಿಪ್ಪ್ಯಾಗಿತ್ತು.
ಹಾ
ಕೊಟ್ಟ ಗಂಡನೇಹನ
ಗಂಡನೇ ಹಾನಲ್ಲಿ ಕೊಟ್ಟವ.
ಬೀಸ ಕೊಟ್ಟ ಹೆಣ್ಣು ಇಲ್ಲ.
ಗಂಡನ ಗಂಡ
ಯಾನ್ ಹೇಳ್ದೇವ ದುರ್ಗಾವ್ಗಿಕ್ಕಿ
ಹೆಂಗಾರ ಹೇಳಿದ್ರಿ? ಯಾಳಿಗೆ ಹುಯಿನೇ ಎತ್ತಿರಿ, ಈಗ ಮತ್ತ ನಾವು ಕೇಳಿದ್ರು ಹುಯಿನೇ ಎತ್ತಿರಿ.
ಹೂ ಏನವ್ರು ಒಂದ್ ಎಂಟು ಮಂದಿ ಯಾರ ಅವ್ರು,
ಎಲ್ಲಿಲ್ರಿ?
ಬಾಕಿದವ್ರು ಯಾರು ಹೂ ಅನ್ನೋದಿಲ್ಲ.
ಹಾ ಹಾ
ಯಾರು ಹೆಂಗ ಹಾಡ್ತಾರ, ಯಾರ ನುಡಿ ಹೆಂಗದ, ಯಾರ ದೇವ್ರ ಮೇಲೆ ಹೆಂಗ ಹಾಡ್ತಾರ ಅನ್ನೋದು ಕೂತವ್ರಿಗೆಲ್ಲ ಎಟ್ಟು ಗಪ್ ಕೂತಾರ ಅವ್ರಿಗೆಲ್ಲ ತಿಳ್ಕೊಂಡಾರಿ.
ತಿಳ್ಕೊಂಡಾರ ಹುಯಿ ಅನ್ನೋ ಗಿರಕ್ ಹೋಯ್ತೇನ್ರಿ ಈಗ?
ಹೂ ಏನೋ ಗಿರಕೊಂದು ಐದಾರು ಹೇಳಾವು.
ದೇವ್ ಬಂದಂಗೆ ದೇವ್ರು ಬಂದಂಗೆ ಮಾಡ್ತಾರ.
ಆ ಆಕೆ ಬಾಯಿ ಏನ್ ಹಾಡಿದ್ರು ಬಿ ಹುಯಿನೇ ಅಂತಾರ ಅವ್ರು.
ಹೇ ಹಿಂಗ ಲೈನ್ ಕುಣಿತಿದ್ರು ನೋಡ್ರಿ.
ಆ ಕುಣಿಬೇಕಾದ್ರ ನನ್ನ ವಯಸ್ಸು ಅರವತ್ತದ ಈಗ.
ಯಾರು
ನಾ ಕುಣಿಲಿಕ್ಕೆ ಹೋದಂದ್ರ ನುಡಿ ಹಿಡಿಲಿ ಏನ್ ದಮ್ ತೇಕಲಿ ಏನ್ ಕುಣಿಲಿ? ಏ ಬಾಯಿ, ನನ್ನ ಆಳ್ಕ್ಯಾಗ ಅದೇ ಸಿರ್ಸಲ್ ಜೋಡಿ ಹಾಡ್ಕಿ ಮಾಡ್ಬೇಕಾಗಿದ್ರ ಬಾಗೇವಾಡ್ಯಾಗ ಆಲ್ಗಿಡ ಏರಿದೇವ.
ಗಿಡ
ಆಲ್ಗಿಡ ಟೊಂಗಿ ಟೊಂಗಿ ಮೇಲೆ ನಿಂತು ಹಾಡ್ತಿ ಸಿರ್ಸೈಲ, ನನ್ನ ನಿಂದ್ರದಾಲಿ ಬೇರೆ ಹಿಡಿದಿದ್ ಮ್ಯಾಲೊಂದು.
ಆಯಾಳಿಗೆ ನೀವು. ಹಾ
ಇಂತ ನಮ್ಮೂರಾಗ ಹಾಡ್ಕಿದ್ದಾಕರ ಗಿರ್ನಿ ಮ್ಯಾಲ ಹಿಂದ ಟೇಜ ಹಿಂದ ಗಿರ್ನಿ ಇತ್ತು, ಗಿರ್ನಿ ಮ್ಯಾಲ ಏರಿದ್ದ
ಹಾ ಈಗೇನ್?
ಮಳ್ಳ. ನನ್ನ ನಂಬರ್ ಹಾಡ್ಕಿ ಜೋಡ್ನಾಗ ಹಾಡ್ಕಿ ಇದೇ ನಿಂಬ್ರಿಯಾಗ ದೇವ್ರ ನಿಂಬ್ರಿಯಾಗ ಇಲ್ಲಿ ಮಂದಿ ಬಂದಿರ್ಬೇಕು.
ಹಾ ಹಾ
ಮೂವತ್ತು ವರ್ಷದಿಂದ ಕಮ್ಮಿ ಕಮ್ಮಿ ಬಾಯಿ ಐವತ್ತಿ ಅರವತ್ತು ಸಾವಿರ ಜನ ಇತ್ತಿರಿ ನಿಂಬ್ರಿಯಾಗ ಅಡವ್ಯಾಗ.
ಹೌದು
ಆ ದೋನ್ಶೆ ತೀನ್ಶೆ ಮಂದಿ ಕೂಡಿಲ್ಲ, ಐವತ್ ಸಾವಿರ ಗಂಟೆ ಜನ ಐತಿ ದೇವ್ರ ನಿಂಬ್ರಿಯಾಗ.
ಹೌದು ಹೌದು.
ಎಲ್ಲಿ ಸಿಂದಿಗೆ ಚಾಂದ್ ಕೋಟಿ ಹಿಡಿದ ಮಂದಿ, ಈ ಕಡೆ ಎಲ್ಲಿ ಪೈದ್ರ ಹಿಡಿದ ಮಂದಿ. ಆ ಹಾಡ್ಕಿನೇ ಬೇರೆ, ಇವ್ ಹಾಡ್ಕಿನೇ ಬೇರೆ. ಈಗ ಇವ್ ಹಾಡ್ಕಿ ಹೆಂಗಯ್ಯ ಗೊತ್ತದ ನಿನಗ?
ಹೆಂಗಾಗ್ಯಾರಿ?
ಈ ಮುಗಳಾಳ ಸನಿ ಅದ, ಇವ್ರ ಜೋಡಿ ನಾವು ಅದೇ ಕಲ್ತೇವು.
ಹಾ ಅದೇ ಕಲ್ತಿದೇವ್ ಈಗ ಹೆಂಗತ್ತದ್ರಿ?
ಬಿದ್ರಿಗೆ ಅವನ್ ಸಂಗಟ ಏನ್ ಹಾಡ್ತಿದ್ದೇವು, ಮಾಯ್ಕಿಲ್ಲಿ ಹಾಡಿದಿನ ಹತ್ತು ವರ್ಷ. ಹಳೆ ನಾವು ಹಾಡಕ್ರ ಮಾಯ್ಕಿ ಇದ್ದಿದ್ದಿಲ್ಲ, ಕಂದಲ್ಗಾಯಿ ಬೀರ್ ಜೋಡಿ ಹಾಡಕ್ರ ಮಾಯ್ಕಿ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ.
ಮುಂದ್ ಎಂಟು ಹತ್ತು ವರ್ಷ ಕೆಟ್ಟ ಹಲಬ್ತಿದ್ದೇವು, ಮುಂದ್ ಮುಂದ್ ಒಂದೇ ಮಾಯ್ಕ್ ಕೊಡ್ಲಕತ್ರ ಮುಂದ್ ಹಾಡವ್ರಿ.
ಹೌದು ಹೌದು.
ಅದನ್ನ ಮುಂದೆ ಮುಂದೆ ಹತ್ತು ಹದಿನೈದು ವರ್ಷ ಮಾಯ್ಕಿಲ್ದೆ ಹಾಡ್ದೆವು.
ಹಾ
ಕೆಟ್ಟ ಹಲವು ಸಾಯವ್ರಂಗ ಮಂದಿ ಕೇಳಿಸ್ಬೇಕಲ್ಲ.
ಹಾ
ಈಗ ಏನದು ಓ ಶಿವ ಬಾಯಿಗಳು ನಿಮ್ಮ ಆಟ ಹಂಗ ಹಲಬೋದ್ರ ನಾವು ಸತ್ ಹೋಗ್ತೀರಿ ಪುಗಾಟ್ ನೀವು.
ಮೈಕ್ ಇರ್ಲಾರ್ದೆ ಒಂದ್ ಹತ್ತು ವರ್ಷ ಆಡ್ದಾಗಲ್ಲ.
ಹಾ ಅಟ್ಟೆ ಸಣ್ಣ ಧನಿ ಅದ ಮಜಾ ಮಾಡ್ತದ ಅವನವನ ಕುಯ್ಯವನಟ್ಟ ಆದ ಹಚ್ಚಿ ಕಡ್ದು.
ಅದು ಸಣ್ಣ ಮಗಳು, ಸಣ್ಣ ಮಗಳು ಅದನ್ನು ಬಹಳ ಬೆರಿಕೆ ಅದ್ರಪ್ಪ.
ಹಾ ಕ್ವಾಯ್ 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 ಅಂದ್ರೆ ನಾವು ಸೂರ್ ಚೊಲೋ ಅದ, ಅಗದಿ ತಾಳ್ನಾಗ ಹಾಳ. ಇವನು ದಣ್ಕೊಳಾರ್ದೆ ಮಜಾ ಮಜಾ ಅಟ್ಟೆ ಮಾಡಿ ಇಳು ಹಾಡಿ ಮಾಯಿಕ್ ಒಂದ್ ಚೊಲೋ ಬಿಗ್ಲಕ್ ಹಚ್ಚಿ ಮಾ ನೋಡಿ ಯಾನು ಸಂಗ ಅವ್ರು.
ಮತ್ತ ಅಪ್ಪ ಬಂದಳಂದ್ರ ಅಪ್ಪ ಬಂದ್ ನೋಡ್ರಿ ಬಂದ್ ನೋಡ್ರಿ ಅಂತ ಕೈ ಮಾಡಿ ಬಂದ್ ನೋಡ್ರಿ ಬಂದ್ ನೋಡ್ರಿ.
ಆ ಆಕೆಗೆ ಹೇಳ್ತಾಳ, ಅಪ್ಪ ಬಂದು ನೋಡ್ರಿ, ಬಂದು ನೋಡ್ರಿ ಮಂದಿ ನನಗೆ ಕಾಣಿಸ್ತದ, ನೀ ನವನ ಎತ್ತರಿದ್ದ ನೀ ಕಾಣಿಸೋದಿಲ್ಲ ಯಾರಿಗೆ.
ಹಾ ಹಾ ಹಾ
ಅದಕ್ಕ ಯಾವುದೇ ವಿಚಾರ ಮಾತಾಡಿದ್ರ ವಿಚಾರ ಗರ್ವದಿಂದ ಮಾತಾಡಬೇಕು.
ಹೌದು ಮಾತಾಡ್ಬೇಕು.
ಅದಕ್ಕ ಬಾಯಿಲಿ ಅಂದಿ ಅರವತ್ತು ವರ್ಷ ನಮ್ಮ ಅಪ್ಪ ಹಾಡ್ತಾನ, ಇನ್ನ ಹಾಡ್ತಾನ, ನಿನ್ನಟ್ ವಯಸ್ಸಾದ್ರ ನಮಗ್ ಕುಂಡ್ಲಕ್ ಬರೋದೇನತ್ತಿ.
ಹಾ ಹಾ ಹಾ
ನನ್ನ ವಯಸ್ಸು ನೀನ್ ನನ್ನಂಗ ಹಾಡ್ದೆ ಅಂದ್ರೆ ನೀವು ಹೆಂಗ್ ಗಬ್ರತ್ತ.
ಹಾ
ಈಗ ಸಣ್ಣ ವಯಸ್ಸಾದ ಹೆಂಗ್ ಬಿ ಹಾಡಿದ್ರೆ ಚಂದ ಕಾಣಿಸ್ತದ.
ಚಂದ ಕಾಣಿಸ್ತದ.
ಯಾಕೆ ಕುಣಿದ್ರ ದಮ್ ಬರಲ್ಲ.
ಹಾ
ಮೀಸ್ ಕರ್ಗಾಗಿಲ್ಲಲ್ಲ, ಬಿಳಿಗಾಗಿಲ್ಲ ಅಂದ್ರೆ ಆಕಿ ಮೀಸ್ ಕಲ್ಪ್ ಹಚ್ಕೊಂಡಿದ್ದ.
ಕಾಲ ಪಚ್ಕೊಂಡ್ರು ಅಪ್ಪ ಅವರು.
ಒಂದೇ ದಿನ ಕಾಲ ಬಿಟ್ರೆ ಬಿಳಿ ಬತ್ತ ವಿಷಯ ಆತಾವ ಎಲ್ಲ ಖಲಾಸ.
ಹಾ
ಆ ಮೀಸ್ ಕರ್ಗವನ ಇನ್ನ ಪೋಯದೇವನೇ ತಳ ಆಕಿ.
ಹೇ
ಏ ಸಾಕಾಗಿ ನಾನು ನನಗೆ ಏನ್ ತಿಳಿಯಲಾಗ್ಯದ ಈಗ.
ಈ
ಅದಕ್ಕೆ ನಾವು ಮೀಸಿಯ ಬಂದ್ರೆ ಕಲಪ್ ಹಚ್ಚಿದನ ಕರ ಕಾಣಿಸ್ತಾವ.
ಬೆಟ್
ಒಂದ್ ಎಂಟೇ ದಿನ ಕಲಪ್ ಮುಂದೆ ಹೋದ್ರ ಕಲಾಸ ಖೂನ್ ಹಿಡಿಯಲ್ಲ ಮದಿ ಮಾರೈತಿ ಯಾರು.
ಹಾ
ಇಲ್ಲಿಗೆ ನಾವು ಬಂದಿದ್ದೆವು. ಮತ್ ಇನ್ನ ನಾವು ಬೆನ್ ಹತ್ತಾಳೆ ಈಕಿ ಹತ್ತರ ಹತ್ತರ. ಯಾಕಂದ್ರೆ ಎಲ್ತನ ನಿಮ್ಮನ್ನ ಆಶೀರ್ವಾದ ಇರ್ತದ, ಬೀರ ದೇವ್ರ ಮಾಳಿಂಗರ ಕೂತು ಜನದ ಆಶೀರ್ವಾದ ಅಂತ ನಡೀತದ. ಈಗ ನನ್ ಜೋಡಿ ಹಾಡವ್ರು ನೋಡ್ರಿ, ಸೊನ್ಯಾಳ ಗೌಡ್ರು ಒಂದು ಪಾರಗ್ ಹಚ್ಚಿ ಹಾಡ್ಕಿ ಚಾಲು ಮಾಡೋದು, ಮುಂದೆ ಹಾಡ್ಕಿ ಹೈಲಿಲ್ಲ.
ಅಪ್ಪಗಿನ ಒಂದು ಗಾಚ ಓಡಿಸುದು ಹಾಯ್ಲಿಲ್ಲ.
ನನ್ ಜೋಡಿ ಹಾಡವ್ ಶಿಡ್ಯಾನ್ ಮಾಸ್ತರ ಶಾಂತಗೌಡ, ಶಿಡ್ಯಾನ್ ಮಾಸ್ತರ ಸೂರ್ಯ ಪಾರಿಗೆ ಹಚ್ಚನಿಗೆ ಅಬ್ದುಲ್ಲಾಟು.
ಹಾ
ಈ ಬಿಜ್ಜರಿಗೆ ಅವ ಹಾಡ್ತಾನ ನೋಡ್ರಿ, ಅವ ಎಡ್ಕಮ ಇಸಿ ವರ್ಷದ ಇವನು ಇನ್ನ ಕುಣಿತಾನ ಅವ.
ಹೆಣ ಕಾಲು ಹೊಡಿತಾನೆ ಇಬ್ಬರಿಗೆ.
ಇವನ ಎರಡು ಕಾಲ್ ಕುಂಡಿಗೆ ಬಡಿ ತಗೊಂಡು ಬಡ್ಕೋತಾನ ಮಂದ್ಯಾಗ.
ಹಾ
ಅವ ಹಾಡವ ಗಂಡ ಗಬ್ರು, ಯಾಕಂದ್ ನಮ್ಮ ಒಳಗ ಬಿರ್ಸವ ಬಿರ್ಸ ಹಾಡ ಬಿಜ್ಜರ ಸ್ವಾಮಿ ಅಂತಾರ ಸುಳ್ಳಲ್ಲ.
ಬೆರ್ಸ
ಇದಕ್ಕಿದ್ದಂಗ ಮಾತಾಡಕ್ಕ ಲಯ ಮಾಡಿ ಕರ್ನಾಟಕಕ್ಕೆ ಹೋಗಿಲ್ಲ ಅನ್ಸ್ಕೊಂಡ ಹಾಲು ಮತದಾಗಿನ ಮುಂದೆ ಯಾವ ಹುಟ್ಟ ಇಲ್ವಿ, ಹಂಗ ಯಾವ ಬೆಳೆ ಇಲ್ವಿ, ಹಂಗ ಸೂರ್ಯ ಯಾರ್ದು ಇಲ್ಲ.
ಹಾ
ಇನ್ನು ಮುಂದೆ ಹಾಲು ಮತದ ಯಾರು ಹುಟ್ಟ ಇಲ್ಲ. ಗಂಡ ಹಾಡಿಕೆ ಸೂರ್ನ ಲಯ ಇಂಗ್ಲೀಷ್ ಸೂರ್ ಸಿರಸ ಇಲ್ಲ ಒಬ್ಬ.
ಒಬ್ಬ
ಎಷ್ಟೋ ಮಂದಿ ಹಾಡಿದ್ರೆ ಜಗತ್ತಿನಾಗ ಹಾಡ್ತಾರೆ ಎಲ್ಲರೂ. ಒಂದು ನಾಲ್ಕು ನಾಲ್ಕು ಪದ ಕಲ್ತಾರ, ನಾಲ್ಕು ನಾಲ್ಕು ಮದುವೆ ಮಾಡಿ ಇವ್ರು ಎಷ್ಟು ಕಂಡಪಟ್ಟಿ ಡಕ್ಕ ನಾಲ್ಕು ನಾಲ್ಕು ಬಾಯ್ ಮಾಯಿಕ ಬಿಡ್ರಿಗೆ ಹಾಡು ಹೋಲ್ ನೋಡಿ ಗೊತ್ತಿತ್ತು. ಮೈಕ್ ಇಲ್ದಾಗ ಹಾಡ್ತಿದ್ದೆ, ಒಳಗೆ ಹಾಡ್ಬೇಕಾಗಿ ಸಿಗ್ಬೇಕಾಗಿತ್ತು ನೀವು. ಅದಕ್ಕೆ ಹೇಳ್ತ ಅದಕ್ಕೆ ನಿಮ್ಮ ಹಾಡ್ಕಿನೇ ಬೇರೆ, ಅವಳಗೆ ಹಿಂದಕಿನ ಹಾಡ್ಕಿನೇ ಬೇರೆ.
ಬ್ಯಾರೆ
ಅದಕ್ಕೆ ನಮ್ಮ ಜೋಡಿ ನಿಮ್ಮ ಜೋಡಿ ಯಾಕೆ ಕೂಡಿಸಿ, ನಿನ್ ಜೋಡಿ ಕೂಡಿಸಿ ಬಾಯಿ ನಮಗೆ ಹೈರಾಣ ಮಾಡ್ತಾರ.
ಒಟ್ಟು ಬೆಳಗನ ಹೈರಾಣ
ಹೈರಾಣಿ ಅದ. ನಮ್ ನಮ್ಮ ಮ್ಯಾಳಿದ್ರ ಮೂರ್ ಮೂರ್ ಒಂದೊಂದ್ ತಾಸು ಇಡ್ತ ಸ್ವಾಮಪ್ಪಿ ಹೋತೆ ಅವನ ಮಾರ್ಗ
ಕರೆ ಅವ್ರ ಅಗಳತೆ ಅಂದ್ರ ಗೊತ್ತದಿಲ್ರಿ. ನಾ ಓಡ್ದಂದ್ರ ಅಪ್ಪಗೂ ಜರ ಓಡ್ಸಾಕಿನೇ ಬಿಡಂಗಿಲ್ಲತ್ತ ನೋಡ್ರಿ.
ಹಿನ ಓಡಿಸ್ತೀನತ್ತಾಳ.
ಹಡ್ದು ತಪ್ಪ ಇದು
ತಪ್ಪಲ್ಲೋ ನೀನ್ ಅವನ ಅದು ಪಂಚಕದಾಗ ಹುಟ್ಟ್ಯದ.
ಪಂಚಕದಾಗ ಅಂದ್ರ ಅಣ್ತಂಬ್ರಿಗೆ ಅಪ್ಪಗಳಿಗೆ ಕಾಡುದು ಏದು.
ಎಲ್ಲರಿಗೂ ಕಾಡುದೇ ಅದು. ಆ ಹುಟ್ ಏ ಮತ್ತತ್ತಾಳ ಅಕ್ಕ ಮಾಯವನವ ನಿಮ್ ಬೆನ್ನಿಗಿರಕೆತ್ತಾಳ,
ಹಾ ಮತ್ತ ಅಕ್ಕ ಮಾಯವಕ್ಕನಾಗ ನಾ ಇಲ್ಲೇ ಇರಾಕಿನಿ ಅಂತ ಹೇಳ್ತಾರ. ಒಟ್ಟು ನಿಮಗ್ ಕಾಡಾಕಿನಿ.
ಕಾಡಾಕಿನ ಎತ್ತಾಳ.
ಹಾ
ಅದಕ್ಕೆ ಹೇಳ್ತಲ್ಲ ಓದ್ತೀನತ್ತನ ಮುತ್ಯ
ಹಾ ಹೋಲ್ಯಾಡ್ರಿ. ಈ ಮುತ್ಯ ಒಬ್ಬ ಯಾರು ಕಾಳಾಗ್ಯಾನ್ರಪ್ಪ ನಮಗ.
ಹೋಯ್ ಆಯ್ ಆಯ ಅಂದ ಹೋಯಪ್ಪ.
ಏ ಮಾಯಾಕ ಆದಿಶಕ್ತಿ, ಜಗನ ಮಾತಿ ಆದಿಶಕ್ತಿ ಆಕಿ ಸುಮ್ಮ ರೂಪಿಗೆ ಆ ಇದರದಿಂದ ಹಾಲು ಮತ್ತ ಉದ್ಧಾರ ಮಾಡಿ ಬೀರ್ ದೇವ್ರಿಗೆ ಜಾಕ್ ಮಾಡೋ ಕಾಲಾಗ ಅವತಾರ ತಟ್ಟು ಬಂದಂತ ಆದಿಶಕ್ತಿ ಹೇಳಾಕಿ.
ಖರೆ ಈ ಹಾ ಹೌದು.
ಆಕಿ ಯಾವ ಮತ್ತ ಈ ಮತ್ತ ಹಂಗೇನ ಸಂಬಂಧ ಇಲ್ಲ, ಆದಿಶಕ್ತಿ ಬಹಳ ದೊಡ್ಡ ಕೇಳಾಕಿ.
ಹಾ
ಇವ್ರಿಗೆ ಏನು ಗೊತ್ತು, ಅಕ್ಕನ ಹೇಳ ಮಾಯಾ ಮಾತಿನು ಅಕ್ಕನ ಹೇಳ ಮಾಯಾ ಮಾತಿನ ಅಂತ. ಬೀರಾಣ ದೇವ್ರಿಗೆ ಅಂತ ವನವಾಸದಾಗ ಬಂದು ಜ್ವಾಕಿ ಮಾಡಿದಳಾಕಿ.
ಖರೆ ನೀ ಜಾಕಿ ಮಾಡಕ್ಕೆ ಅಲ್ಲ ಅಣ್ತಂಬರಿಗೆ.
ಏ ಇವನವನಿ ಈಕೆ ಕುತ್ತಿಗೆ ಹಚ್ಚೋಬಾಕಿ.
ಹಾ ಅಣ್ತಂಬ್ರ ಹಂಗ ಹೆಂಗಂದ್ರ ಜಾಗದ ಮ್ಯಾಗ ಸಂವಾರ ಮಾಡ್ಕೊತ ಬರಕ್ಕೆ ಅಣ್ತಂಬ್ರಿಗೆ ನೀ ಯವ್ವ, ನೀ ಹೆಂಗ ಜಾಕಿ ಮಾಡಿ ತಾಯಿ?
ಏ ಜ್ವಾಕಿ ಮಾಡುವಲ್ಲ ಇವನವನ್ ಹಂಗ ಹಿಂಗ ಅಂದ ಪಿಸ್ತೂರದಕ್ಕೆ ಅಂತೇಳಿ.
ಹಾ ಪಿಸ್ತೂಲ್ ಎದ್ಯಾಗ ಹಿಡಿದ್ಲಿ ಅದಕ್ಕ.
ಹಾ ಇಲ್ಲಿ ಇಲ್ಲಿಗೆ ತಯಾರಾಳಕಿ.
ಹಾ
ಅದಕ್ಕೆ ಜ್ವಾಕಿ ಮಾಡಕ್ ಯಾಕಮ್ಮನಾಳ ಮಾಯಾವ ನೀ ಆಗಂಗಿಲ್ಲ, ಜ್ವಾಕಿ ಮಾಡ ತಾಕತ್ತ ನೀನ್ ಅಂತೀರಿ ಇಲ್ಲ,
ಹಾ ಇಲ್ಲ.
ಅದನ್ನ ಹೊಡೆದೇ ಬಿಡ್ತಾಳ.
ಹಾ ಅದಕ್ಕೆ ನಾವು ರಮೇಶ್ ಹೊಂಟಿದೆವು.
ಅದಕ್ಕೆ ಹೇಳ್ತಲ್ಲ, ಯಾವದೇ ವಿಚಾರ ಹಾಲು ಮತ್ತದಾಗ ಮಾತಾಡ್ಬೇಕು. ಅಗಳೇ ಅಂದ್ರು, ಏ ಹೊನ್ನೂರು ಸಿದ್ದಕ್ಕೆ ಹೋಗಿರಿ ಕಾಡಿ ಕಾಡಿ ಬೈದು ಮೊದಲತ್ತ, ನಾ ಬೈದಿದೀವಿ ಅಂತ ಕಣ್ಣ ದೇವ್ರಿಗೆ ಇಟ್ಟಿದಂತ ಹೇಳಿ ನನ್ನ ಸೂರ್ ಕಾಯ್ದಾರ ಇಲ್ತಾನ.
ಹಾ ಹಾ ಕಾಯ್ದಾರ
ನಾನು ಜೋಡಿ ಆದ ಹಾಡೋರು ಎಲ್ಲರೇ ಮನ್ಯಾಗ ಕೂತಾರ,
ಕುತ್ತಾರಿ ಗಪ್ ನೀವಂತ.
ಯಾರು ಹಾಡೋರು ಯಾರು ಇಲ್ಲ. ಸಣ್ಣ ವಯಸ್ಸಿನಾಗೆ ಅಬ್ಜಲ್ ಪುಂಡ್ಲಿಕ ಈ ಬಾಯಿಜರ ಸಿರ್ಸಾಲ್ ಸತಿಗೆ ನಿಮ್ಮ ಸೂರ್ ಕಮ್ಮ ಆಯ್ತು.
ಹಾ
ಅದಕ್ಕೆ ಹೇಳ್ತಲ್ಲ, ಹಾ ಅದಕ್ಕೆ ಹೇಳ್ತಲ್ಲ, ಯಾವುದೇ ವಿಷಯ ಮಾತಾಡಬೇಕಾಗಿದ್ರ ಅಂತಃಕರಣ ಬೇಕಾದ್ರಾಗ ಸಿದ್ದೋಟಿ ಒಳಗ ಅಂತಃಕರಣ ಬೇಕು.
ಹಾ
ಯಾವಾದ ಕೇಳಿ ಲಜ್ಜನ ಮಠದಾಗ ಉಪದೇಶ ಬೇಡಿದ ಅರ್ಕೇರಿ ಸೀತಪ್ಪ.
ಸಿದ್ದಪ್ಪ.
ಏ ಸಿದ್ಧಲಿಂಗ ಹೇಳ್ಯಾನ ಗುರುವಿನ ಗುರುವ ಮುಮ್ಮೆಟ್ಟ ಗುಡದಾಗ ನಿಮ್ಮಪ್ಪ.
ನಿಮ್ಮಪ್ಪ.
ಏ ಮಾಡ್ಯನ ಸೇವಾ ಆಗೇನ ಗುರುವ, ಮಾಡ್ಯನ ಸೇವಾ ಆಗೇನ ಗುರುವ, ಮಾದಣ ಮದಗೊಂಡ ಭೇಟಿ ನೆಂಪ.
ಇಂಪ.
ಏ ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ. ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯಾದ ಧೂಪ.
ಏ ಸಬ ಕೋಡರೆ ಬಾಳಯಪ್ಪ ಹಾಡು ಹೇಳೋ ಬೆಸೆದಾರ ದರ್ಪ. ಸಬ ಕೋಡರೆ ಬಾಳಯಪ್ಪ ಹಾಡು ಹೇಳೋ ಬೆಸೆದಾರ ದರ್ಪ. ಹಾಡಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಕ ಬಂದೇರ ಕೇಳಕ್ಕೆ ಬರದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ಕೈಲಾಸದಾಗ ಶಿವನ ಗದಿಗೆ ಮೇಲ ಸಿದ್ಧರ ಕಂದ ಪರೂಪ,
ರೂಪ
ಸಿದ್ಧರ ಕಂದ ಅಮೋಘ ಸಿದ್ಧ ಹೊಳುವುದು ಬಂಗಾರ ರೂಪ.
ರೂಪ
ಪಾರ್ವತಿ ಜೀವ ಮಗನ ಮೇಲ ಜೀವ, ಪಾರ್ವತಿ ದೇವ ಮಗನ ಮೇಲ ಜೀವ, ಹರಿಲಾರದಂಗಯ್ತು ನೆಂಪ.
ನೆಪ.
ಏ ಗುರು ಶಿಷ್ಯರ್ ಕೂಡಿ ಮರ್ತ್ಯಾಕ ಜೋಡಿ ಮುಮ್ಮೆಟ್ಟ ಗುಡು ಬಾಳ ಇಂಪ. ಗುರು ಶಿಷ್ಯರ್ ಕೂಡಿ ಮರ್ತ್ಯಾಕ ಜೋಡಿ ಮುಮ್ಮೆಟ್ಟ ಗುಡು ಬಾಳ ಇಂಪ.
ಏ ಸಬ ಕೋಡರೆ ಬಾಳ ಏಂಪ ಹಣೆ ಹೇಳುವೆ ಸದಾರ ದರ್ಪ. ಸಬ ಕೋಡರೆ ಬಾಳ ಏಂಪ ಹಣೆ ಹೇಳುವೆ ಸದಾರ ದರ್ಪ. ಹಾಡಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರೆ ನೀವು ನೆಪ. ಹಾಡಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರೆ ನೀವು ನೆಪ.
ಏ ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ಧನ ಕ್ಯಾಂಪ,
ಕ್ಯಾಂಪ
ಮಲಕಾರ ಸಿದ್ಧನ ಗುಡಿಯ ಒಳಗೆ ಉರುವುದು ನಂದ ದೀಪ.
ದೀಪ
ಮಾಡೋಣ ಸೇವಾ ಅಗನ ಗೊರುವ, ಮಾಡೋಣ ಸೇವಾ ಅಗನ ಗೊರುವ, ಹಚ್ಚೋಣ ತುಪ್ಪದ ದೀಪ.
ದೀಪ
ಏ ಉಮ್ಮಾದಿ ಹುಡುಗಾರ ಕವಿ ಮಾಡಿ ಹಾಡ್ಬೇಕಂದ್ರೆ ಉಂಡಂಗ ಸಕ್ಕರಿ ತುಪ್ಪ.
ತುಪ್ಪ.
ಏ ಉಮ್ಮಾದಿ ಹುಡುಗಾರ ಪದ ಮಾಡಿ ಹಾಡ್ಬೇಕಾದ್ರೆ ಉಂಡಂಗ ಸಕ್ಕರಿ ತುಪ್ಪ.
ಏ ಸಬಗೋಡರೆ ಬಾಳ ಏಂಪ ಹಡಿ ಹೇಳುವೆ ಸದಾರ ದರ್ಪ. ಸಬಗೋಡರೆ ಬಾಳ ಏಂಪ ಹಡಿ ಹೇಳುವೆ ಸದಾರ ದರ್ಪ. ಹಾಡಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರ ನೀವು ನೆಪ. ಹಾಡಕ ಬಂದೇರೆ ಕೇಳಕ್ಕೆ ಬರುದಿಲ್ಲ ಪ್ರಶ್ನೆ ಮಾಡ್ಕೋರ ನೀವು ನೆಪ.
ಮಾರಾದ್ರ ಹೆಚ್ಚು ನಿಮಗೆ ತಿಳಿತದ್ರಾಗ ನಾಲ್ಕು ಒಂದು ವರ್ಷ ಹಾಡಿಕೆ ಮಾಡಿದ್ರ ಯಾರ ಪದ ತಂದು ಹಾಡಿಲ್ಲ.
ಹಾ,
ಮನ್ಯಾಗ ಪಾಠ ಮಾಡಿ ಪದ ಬರ್ದ ಪಾಠ ಮಾಡಿ ಹಿನ ತನಕ ಹಾಡಿಲ್ಲ.
ಹಾಡಿಲ್ಲ.
ಗುಡಿಯಾಗ ದಿಮ್ಮಿಟ್ಟು ಕೇಳಿದ ಈ ನುಡಿ ಹಿಮ್ಮ್ಯಾದ್ರ ಹಾಡ್ರಿ ನಾ ಹಾಡ್ತೇತ ಪಾಠ ಮಾಡಿ ಹಾಡು ಕಲಿಸಿಲ್ಲ. ಶಿವಸ್ಥನ ಮುಂದೆ ಹೇಳ್ತಾರ,
ಹಾ,
ಬಾಯಿ ನೀ ಪದ ಕಟ್ಟಿ
ಬರೆದು ಕೊಟ್ಟು
ಬರ್ದು ಕೊಟ್ಟು ನಿನ್ನ ಪದ ನೀನೇ ಬರ್ದು ನೀ ಪಾಠ ಮಾಡಿ ನೀ ಹಾಡ್ತಿ.
ಸ್ಟೇಜ್ ಮ್ಯಾಗ
ಮತ್ತ ನಿನ್ನ ತಾಕತ್ತಿತ್ತಂದ್ರ ಮುತ್ಯಾವಳಿ ಯಾರೇ ಒಂದ್ ಅರ್ಧ ತಾಸಿನ ಕತಿ ನನಗೆ ಹೇಳಿ ಜಾಗಿನ ಮೇಲೆ ನುಡಿ ಸೋಣ ಮಾಡಿ ಹಾಡ್ತೀನಿ ಇತ್ತಲೆ. ನಿನ್ ತಾಕತ್ತಿದ್ರ ನೀ ಹಾಡು.
ಪ್ರಾಸ್ ಹಾರು ಕೊಡಬಾರ್ದು. ಹಾ, ಯಾನ್ ಹೋಗಕ್ಕ? ಹಾ.
ಇಲ್ಲ, ಅವ್ರು ಹೇಳಿಲ್ಲ ಮೂರು ಚಂಜಿನ ವಾರ ಆಯ್ತು ಗಾಡಿ ಅವ್ರದ್ದು. ಅವ್ರ ಡಾವ್ ಬ್ಯಾರೇನೆ ಮಾಡಿರು, ಆ ಡಾವ್ ಬ್ಯಾರೆ ಮಾಡಾಡಿ ಹೊಡೆತ ಮೈ ಮೇಲೆ ಬೀಳೋಣ ವಾರಿ ಆದ್ರು ಇಟ್ಟೆ. ಅದಕ್ಕೆ ಹೇಳ್ತಲ್ಲ ನಿಮ್ಗ, ಯಾವಾಗಲೂ ತಿಳ್ಕೊಂಡು ಮಾತಾಡ್ಬೇಕು. ನಾ ಏನ್ ಬಹಳ ಕಲ್ತಾವಲ್ಲ ಸಾಲಿ, ಭಾಳಿ ಕಲ್ತು ಓದಿ ಪುರಾಣ ಪುಸ್ತಕ ಓದ್ದವಲ್ಲ. ಭಾಳ ಏನ್ ಜಗತ್ತಿನ ಒಳಗೆ ಭಾಳ ಓದೇನಪ್ಪ ಮುಮ್ದಿ ಮಾರಾಯ, ಭಾಳ ಕಲ್ತಾನ ಭಾಳ ಓದೇನ ಹಿಂಗೂ ನಾ ಇಲ್ಲ. ನನ್ನ ಸಾಲಿ ಏಳನೇತಿ ಖರೆ ವಯ್ಯ ಪೆನ್ನ ಬಿಟ್ಟು ಬರೆದು ಹಾಡಿಲ್ಲ.
ಹೌದು. ಹೌದ್.
ನಮ್ಮ ಅಡ್ಡ ಮನೆ ಮದ್ಕೊಂಡು ಮಾರ ಜಗ ಎಲ್ಲ ಮೂಲಿ ಮೂಲಿ ಕರ್ಸರ್ ಖರೆ, ಅವ್ರದ್ದು ಒಂದು ಪದನ ಎಂದು ಹಾಡ್ಲಿಲ್ಲ.
ಹೌದ್. ಹೌದು ಹೌದ್ರಪ್ಪ.
ಅದಕ್ಕತ್ತಾಳ ಬಾಯಿ, ಸ್ವಂತ ನೀ ಇಲ್ಲೇ ಡಿಮ್ಮಿನ ಮೇಲೆ ನಿಂದಿರ್ತ, ಇಲ್ಲೇ ಕುಂಡಿರ್ತ, ಇಲ್ಲೇ ಹಾಡ್ತಾ, ಇಲ್ಲೇ ಹೇಳ್ತಾ, ಇಲ್ಲೇ ಇದು ಮಾಡ್ತತ್ತಿ ಬಾಯಿ.
ಹೌದ್. ಹೌದ್.
ನಾ ಹುಟ್ಟ ಅದೇ ಮಾಡಿದ.
ಹಾ. ಹಾ.
ಯಾ ನೀ ಏನ್ ಹೇಳ್ತಿ ಕೇಳ್ಕಿ ಮಾಡ್ತಿ? ಬೀರ್ಗ ನೋಡ್ಯಾರ ಎಷ್ಟೋ ಮಂದಿ ಕೇಳಿ ಅಂತ ಹುಲಿ ಇತ್ತದ.
ಹೌದು.
ಏ ಅಂತವ್ರ ಜೋಡಿ ಹಾಡ್ಕೊತ ಬಂದಿದ ನೀ ಯಾಕೆ ಇಡ್ತಪ್ಪಲ ಅಯ್ಯವ.
ಹೌದಾ?
ಕುತ್ತಲೆ ನಿತ್ತಲೆ ಅತ್ತಾಳ.
ಹಾ.
ಮೊದಲು ವಾದ ಮಾಡ್ದವ್ ಸಾಮಾನ್ ಮರ ಅಲ್ಲಿ ಕಡೆ ಬಂದು ಕೂಡ ಮೊದಲು ಮಾಡ್ದವ್ ನಿತ್ತ ಹಾಳಿಕೆ ಮಾಡವ್ ನಾನೇ ಮಾಡ್ತಿದ್ದ.
ಹೌದು ಹೌದು.
ಯಾರಿಗ ಏನು ಕೊಡ್ತಿದ್ದಲ್ಲ.
ಹೌದು.
ಅದಕ್ಕೆ ನಿನಗೆ ಹೇಳ್ತಲ್ಲ, ನಿನಗೆ ಯಾಕೆ ಸಂಭಾಳಿಸಿದ ಅಂದ್ರೆ ದಂಡಿಗೆ ಬಂದು ಏನೋ ಥೋಡ ಜಗಲಿ ಅಂತ ಹೇಳಿ ಸಂಭಾಳಿಸಿದಿಟ್ಟೆ.
ಹೌದ್. ಹೌದು ಹೌದ್ರಪ್ಪ.
ಅದಕ್ಕೆ ಹೇಳ್ತಲ್ಲ, ಯಾವಾದೇ ಲಚ್ಚಾಣ ಸಿದ್ಧಲಿಂಗ ಮುತ್ಯ
ಹೌದು. ಹೌದು.
ಏನ ಹೇಳ್ದಿ.
ಹೌದ್.
ಮುಗಳಖೋಡ ಎಲ್ಲಪ್ಪ ಮಹಾರಾಜರು ಭಕ್ತಿ ಮಾಡಿಕೆರಿಂದ್ರ ಜಗದಾಗ ದೇವರು ಅನಿಸ್ಕೊಂಡು ಹಾದ್ರ ಮುಕ್ತಿ ಮಂದಿರ ಮುಗಳಖೋಡ ತಿಥಿ ಕದ ಕರೆ.
ಹಾ. ಹೌದ್. ಹೌದ್ರಪ್ಪ.
ಲಚ್ಚಾಣ ಸಿದ್ಧಲಿಂಗ ಹುಟ್ಟಬೇಕಾಗಿದ್ರ ಅಮೋಘ ಸಿದ್ಧನ ವರವಿನ ಪುತ್ರ.
ಏನ್ರಿಂದ? ಹೌದಾ?
ಕಕ್ಕಳ ಮೈಲಿ ಒಳಗ ಜಾತಿಲಿ ಪಂಚಾಲ ಬಡಿಯಾರ ಮಕ್ಕಳಿಲ್ಲದೆ ಮರಗ್ತಿದ್ರು.
ಹೌದು.
ಏಸೋ ದಿನ ಕಲ್ಲೂರು ಸಿದ್ಧ ಹೋತಿದ್ರು ಖರೆ.
ಹೌದ್.
ಅಳೆ ಅಲಿ ಕಡೆ ಮಾತಿದ ಅಮೋಘ ಸಿದ್ಧ ಸಾಧುವಾಗಿ ಹೋಗಿ ಅವ್ರ ಮನಿ ಮುಂದೆ ನಿಂತು ಭಿಕ್ಷಾ ಬೇಡಿಕೆರಿದ್ರ, ಯಪ್ಪ ಭಿಕ್ಷಾ ನೀಡ್ತೀನಿ ಖರೆ, ಕಣ್ಣ ನೀರ್ ನಿಂದ್ರಲ್ಲ ಯಾಕ ಅಮೋಘ ಸಿದ್ಧ ಕೇಳಿದೆಪ್ಪ, ನಮ್ಮ ಹೊಟ್ಟಿಲಿ ಮಕ್ಕಳಿಲ್ಲ ಅಂದ್ರು.
ಹೌದಾ? ಹೌದು ಹೌದು. ಅವಾಗ
ಹಳೆಯಾಗಿ ವೇಗಿನಾದ ಅಮೋಘ ಸಿದ್ಧ ಕಾರ್ಯಕ್ಕೆ ಭಂಡಾರ ನೀಡಿದವ್ರು ಉಡಿಯಾಗ ನಿಮ್ಮ ಹೊಟ್ಟಿಲಿ ಸಿದ್ಧ ಹುಟ್ಟಿ ಬರ್ತಾನ ಅಮೋಘ ಸಿದ್ಧ ತಿಳ್ಕೊ.
ಹೌದ್. ಹೌದ್. ಹಾ.
ವರ್ಷ ತುಂಬರ್ದಾಗ ರೊಟ್ಟಿ ನೀಡ್ರಿ ಅಂದ ಬಳಕ ನೀಡಿದ್ರು.
ಹೌದ್.
ಮುಂದೆ ಅವ್ರ ಹೊಟ್ಟಿಲೆ ಲಚ್ಚಾಣ ಸಿದ್ಧಲಿಂಗ ಹುಟ್ಟಿ ಬಂದ ಅಮೋಘ ಸಿದ್ಧನ ವರವಿನ ಪುತ್ರ.
ಹೌದ್ ಹೌದ್ರಪ್ಪ. ಹೌದ್.
ಏ ತಳ ಎಲ್ಲಿ ಹೋದ್ರ ಬಿ ಬಾಟಿ ಇಲ್ಲಿ ಅವ.
ಹಾ.
ಅದಕ್ಕೆ ಅವನದಿಂದ ಹುಟ್ಟಿ ಮುಂದೆ ಸೇವೆ ಮಾಡ್ದವ ನಮ್ಮ ಮುಳುಕ್ ಹೊಡಿ ಎಲ್ಲ ಮುತ್ಯ.
ಹೌದು ಹೌದು.
ಅದಕ್ಕೆ ಹಾಲು ಮತ್ತದಾಗ ಎಷ್ಟೋ ಮಂದಿ ಶರಣರಾಗಿ ಹೋಗ್ಯಾರ, ದೇವರಲ್ಲಿ ದುಡಿದ ದೇವರಾಗ್ಯಾರ.
ಹೌದ್. ಹೌದು ಹೌದ್ರಪ್ಪ.
ಅದಕ್ಕೆ ಹೇಳ್ತಲ್ಲಿ ಬಾಯಿ ನಿನಗ ತಳ ಇಲ್ದೆ ಏನೂ ಇಲ್ಲ.
ಹೌದ್. ಹಾ.
ಅದಕ್ಕೆ ಭಾಳ ಜಿಗದೇಡ್ಬೇಡವ.
ತಳ ಎಲ್ಲರೂ ಬಡ್ಡೆ.
ಅದಕ್ಕೆ ಹಾ ಅದಕ್ಕೆ ಮುಂದೆ ಮೂರು ಚಂಜಿಲೆ ಇವ ನೋಡ್ದ.
ಹಾ. ಹಾ.
ಮೂರು ಮಂದಿ ಅಂದ್ ಮೂರು ಚಂಜಿಲಿ ನಮ್ ಗಡಿ ನೋಡ್ತು.
ಹೌದಾ?
ಮಾರ ಹಿನ ಉಳ್ದದ ಹೆಂಗ ನೋಡ್ದ, ಒಂದ್ ಹೊಲ್ಯಾಗ ಬಿಟ್ಟು ಬಿಟ್ಟು ಢಾಲಿನ ವಿಷಯನೇ ಬಿಟ್ಟವ.
ಅವಾಗ ಹೌದಾ?
ಅದಕ್ಕ ಬೀರ್ ದೇವ್ರ ಢಾಲದ ಒಯ್ದು ಅಪ್ಪನ ಆಗುದು ನೋಡಿಲಿ ತಿಳಿತೇನ ದೊಡ್ಡದಲ್ಲ.
ಹೋಯ್ತು. ಹೌದ್. ಹೌದ್.
ಅದಕ್ಕ ಅವನ್ ಢಾಲ ಅವನ ಗುಡಿಯಾಗ ಇರ್ಲಿ.
ಹೌದ್.
ಹಾ ಅದಕ್ಕೆ ಹೇಳ್ತಲ್ಲ ನಿನಗ ಹೊರಗೆ ಆಗಳೆ ಅನ್ನಂದಿ.
ಏನಾದ್ರೂ ಹೋಯ್ತು ಅಂತ ನಾವು.
ಹಾ ಇಲ್ಲ ಮಾರ ಹಂಗ ಮಾಡ್ಲಕ್ ಬರಲ್ಲ ಅಂದಿ.
ಹೌದ್.
ಅದು ಒಯ್ದು ದೊಡ್ಡದಾಗದಲ್ಲ, ಅದು ಮುತ್ಯಂದ್ ಮುತ್ಯಾಗ ಇರ್ಲಿ.
ಹೌದಾ? ಹೌದ್.
ಇಲ್ಲಿದ್ದನ ಶಾಂತ ರೀತಿಯಿಂದ ಕೂತ್ ಕೇಳಿ ಭಗತರು ಎಲ್ಲಾರು ಕೂಡಿ ಪರಮಾತ್ಮನ ಜಾತ್ರೆ ಚಂದ ನಡೀಲಿ.
ಹೌದು. ಹೌದು.
ಅದಕ್ಕೆ ಯಾರೋ ಗದ್ದಲ ಮಾಡ್ಲಾರ್ದೆ ಜನ ಹಿಂಗೆ ಕೂಡಿರಪ್ಪ ಅಂದ್ರೆ ವರ್ಷಿಗ ಮುತ್ಯನ ಜಾತ್ರೆ ಆಲೆ ತಿಳ್ಕೊಂಡು ಕೇರಿಂದ್ರ ಅದಕ್ಕೆ
ಹೌದ್. ಮಾರ್ಗ ಮಾರ್ಗ.
ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ದನ ಕ್ಯಾಂಪ.
ಕ್ಯಾಂಪ.